ನೀವು ತಿಂಗಳಿಗೆ ಎಷ್ಟು ಸ್ಪೆಂಡ್ ಮಾಡ್ತೀರಾ ಅಂದರೆ ಕೆಮಿಕಲ್ ಹೇರ್ ಡೈಗೆ ಅದೆಷ್ಟು ಒಂದು ಅರವತ್ತು ರೂಪಾಯಿ ಇರ್ಬೋದಾ? ಹ್ಞೂ ಅರವತ್ತು ರೂಪಾಯಿ ಒಂದು ಪ್ಯಾಕೆಟು ಆವಾಗಲೇ ಯೂಸ್ ಮಾಡಿ ಆವಾಗಲೇ ಇದು ಮಾಡಬೇಕು. ಸೊ ನೀವು ಒಂದು ತಿಂಗಳಿಗೆ ಅರವತ್ತು ರೂಪಾಯಿ ಅಂತ ಅಂದಾಗ ಅದು ಎಷ್ಟು ಸಲ ಸೆಟ್ಟಿಂಗ್ ಮಾಡ್ತೀರಾ? ನಿಮ್ಗೊಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬರುತ್ತೆ. ಸೊ ಎರಡು ಸಲ ಅಂದರೆ ನೂರಿಪ್ಪತ್ತು ರೂಪಾಯಿ ಆಯಿತು ನಿಮಗೆ ತಿಂಗಳಿಗೆ. ಸೊ ಆ ನಿಟ್ಟಿನಲ್ಲಿ ನಾನು ಇವತ್ತೊಂದು ರಾಮಬಾಣ ತಂದಿದ್ದೀನಿ. ಮೂವತ್ತು ದಿನದವರೆಗೂ ನಿಮ್ಮ ಕೂದಲಿಗೆ ಏನೂ ಆಗದೆ ಇರೋದು, ನಂಬರ್ ಒನ್. ನಂಬರ್ ಟು, ನೀವು ಡೈ ಎಲ್ಲ ಹಾಕಿದಾಗ ಕೆಮಿಕಲ್ ಇರುತ್ತೆ ಅಂತ ಅದ್ರಲ್ಲಿ ಬರ್ದಿರುತ್ತಲ್ವ, ನನ್ನ ಬ್ರ್ಯಾಂಡ್ ಹೆಸರು ಹೇಳಬಾರ್ದು ಆಯಿತಾ, ವೀಡಿಯೋಲಿ ನಿಮಗೆ ಗೊತ್ತಿರುತ್ತೆ. ಇದು ಹಾಕಿದ ತಕ್ಷಣ ಪಟ್ ಅಂತ ಕಪ್ಪಗಾಗುತ್ತೆ. ಆ ಪಟ್ ಅಂತ ಕಪ್ಪಗಾಗೋದು ನಮ್ಮ ಆಯುರ್ವೇದಿಕ್ದು ಇದೆ. ಸೊ ಯಾವ ಬ್ರ್ಯಾಂಡು ಅಂತ ನಾನು ಹೇಳ್ತೀನಿ, ನಮ್ಮ ಆಯುರ್ವೇದ ಅವ್ರದ್ದು ಬ್ರ್ಯಾಂಡ್ ನೋಡಿ. ಒಂದು ಇವಾಗ ಒಂದು ಬ್ಲ್ಯಾಕ್ ಹೆನ್ನ ಆಗಿರ್ಬೋದು, ಒಂದು ಬ್ಲ್ಯಾಕ್, ಇವಾಗ ನಾನು ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದರೆ ಬ್ಲ್ಯಾಕ್ ಹೆನ್ನ ನೋಡಿ. ಇದು ಬ್ಲ್ಯಾಕ್ ಹೆನ್ನ ನಿಮಗೆ ಡೈ ಥರನೇ ಕೆಲಸ ಮಾಡಿದೆ. ಫೈನ್, ಕಪ್ಪು ಕೂದಲು ಕಾಣ್ತಿದೆಯಲ್ಲ ನಿಮಗೆ, ಅದು ಫುಲ್ ವೀಡಿಯೋ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ನಿಮಗೆ ಬೇಸಿಕ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡ್ತೀನಿ. ಇವಾಗ ನೀವು ಡೈ ತೊಗೊಂಡು ಬಂದು ಹಚ್ಚಿದ್ರಿ, ನಿಮ್ಗೆ ಡೈಯಲ್ಲಿ ಏನಿದೆ? ಕೆಮಿಕಲ್ ಇದೆ. ಬಟ್ ನಮ್ಮ ಈ ಇದರಲ್ಲಿ ಈ ಡೈಯಲ್ಲಿ ಏನಿದೆ ಗೊತ್ತಾ? ಆಮ್ಲ ಇದೆ, ಹೈಬಿಸ್ಕಸ್ ಇದೆ, ಆಯಿತಾ? ಆಮ್ಲ ಇದೆ, ಹೈಬಿಸ್ಕಸ್ ಇದೆ, ಮತ್ತು ಭೃಂಗರಾಜ ಇದೆ. ನಿಮ್ಮ ಡೈಯಲ್ಲಿ ಎಲ್ಲಾದರೂ ಇದೆಯಾ ಅಲ್ವಾ? ಕೆಮಿಕಲ್ ಡೈಯಲ್ಲಿ ಇದೆಯಾ? ಇಲ್ಲ. ಕೆಮಿಕಲ್ ಡೈಯಲ್ಲಿ ಕೆಮಿಕಲ್ ಹಾಕಿರ್ತಾರೆ, ಸೊ ಕಪ್ಪಗಾಗತ್ತೆ ಕೂದಲು ಅಲ್ವಾ? ಅಟ್ಲೀಸ್ಟ್ ನೀವು ಅದನ್ನು ಒಂದು ಟ್ವೆಂಟಿ ಡೇಸ್ ಒಂದು ಸಲ ಯೂಸ್ ಮಾಡ್ತಿದ್ದೀರಾ ಅಂದರೆ ಆಯ್ತಪ್ಪ, ಫಿಫ್ಟೀನ್ ಡೇಸ್ ಒಂದು ಸಲ ಅಂತ ಇಟ್ಕೊಳ್ಳಿ. ಫಿಫ್ಟೀನ್ ಅಂದರೆ ತಿಂಗಳಿಗೆ ನೀವು ಅರವತ್ತು ರೂಪಾಯಿ ಅಂದರೆ ನೂರಿಪ್ಪತ್ತು ರೂಪಾಯಿ ಆಯಿತು. ಬಟ್ ನಮ್ಮ ಹೇರ್ ಡೈ, ಆಯುರ್ವೇದ ಹೇರ್ ಡೈಯಲ್ಲಿ ನಿಮಗೆ ಕೆಮಿಕಲ್ ಅಲ್ಲ, ಕೆಮಿಕಲ್ ಬದಲು ಭೃಂಗರಾಜ ಇದೆ, ಹೈಬಿಸ್ಕಸ್ ಇದೆ, ಮತ್ತು ಆಮ್ಲ ಇದೆ. ಫೈನ್. ಈ ಮೂರು ಅದ್ಭುತವಾದ ಕಾಂಬಿನೇಷನ್ ಜೊತೆ ನಮ್ಮ ಹೆನ್ನ ಮತ್ತು indigo ಇದೆ, ಆಯಿತಾ? ಸೊ ಹೆನ್ನ ಬಂದ್ಬಿಟ್ಟು ನ್ಯಾಚುರಲ್ ಕಂಡೀಷನರ್ ಆಗಿ, ಇಂಡಿ indigo ಬಂದ್ಬಿಟ್ಟು ಕಲರ್ ಕೊಡುತ್ತೆ. ಭೃಂಗರಾಜ ನಾನು ನಿನ್ನೆನೇ ಹೇಳಿದೆ ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿದೆ ಅಂತ ನಮ್ಮ ಆಯಿಲ್ ಮಸಾಜ್ ವೀಡಿಯೋದಲ್ಲಿ. ಆಮ್ಲ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಹೇಳೋದೇ ಬೇಡ. ಯೆಟ್ ಅಗೇನ್ ಹೈಬಿಸ್ಕಸ್, ಹೈಬಿಸ್ಕಸ್ ಎಲ್ಲ ನ್ಯೂಟ್ರಿಷನ್ಸ್ ನಮ್ಮ ಕೂದಲಿಗೆ ಹೋಗುತ್ತೆ. So welcome to Hema Nagaraj Vlogs, ನಾನು ಹೇಮಾ. ನೀವೇ ಒಂದ್ಸಲ ಯೋಚನೆ ಮಾಡಿ, ಕೆಮಿಕಲ್ ಬೇಸ್ಡ್ ಹೇರ್ ಡೈ ಮತ್ತು ನಮ್ಮ ಆಯುರ್ವೇದದ ಬೇಸ್ಡ್ ಹೇರ್ ಡೈ ಎರಡು ಪಕ್ಕ ಪಕ್ಕ ಇಟ್ಕೊಂಡು ಯೋಚನೆ ಮಾಡಿ. ದುಡ್ಡಲ್ಲಾಗಿರ್ಬೋದು, ಕ್ವಾಲಿಟಿಲಾಗಿರ್ಬೋದು. ಕ್ವಾಲಿಟಿ ದುಡ್ಡಾದ್ಮೇಲೆ ಕ್ವಾಲಿಟಿ ಹೇಳ್ತಿದ್ದೀನಿ, ಕ್ವಾಂಟಿಟಿ ಹೇಳ್ತಿಲ್ಲ. ಸೊ ಕ್ವಾಂಟಿಟಿ ನಿಮಗೆ ಪ್ಯಾಕೆಟ್ ತರಿಸಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಮ ಹೇರ್ ಡೈ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತೆ ಅಲ್ವಾ ಕೆಮಿಕಲ್ದು. ಇದು ನೋಡಿ, ನಾಲ್ಕರಿಂದ ಐದು ಸಲ ಉಪಯೋಗಿಸ್ಕೊಳ್ಬೋದು. ಅಂದರೆ ಅರವತ್ತು ರೂಪಾಯಿ ಅಂತ ಇಟ್ಕೊಂಡ್ರು ನೀವು ಮುನ್ನೂರು ರೂಪಾಯಿ ಆಗುತ್ತೆ. ಆದರೆ ಇದು ಇಷ್ಟು ಸಲ ನಾಲ್ಕರಿಂದ ಐದು ಸಲ ನೀವು ಬಳಕೆ ಮಾಡಿದ್ರೆ ನನ್ನ ಉದ್ದು ಕೂದಲುಗೇನೆ ನನಗೆ ಇದು ನಾಲ್ಕರಿಂದ ಐದು ಸಲ ಬರುತ್ತೆ. ಸೊ ಇದು ಮುನ್ನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಕೊಳ್ಳಿ. ಬಟ್ ನಿಮಗೆ ಅರವತ್ತು ರೂಪಾಯಿಗೆ ಸಿಗ್ತಿದೆ ಇದು ನೋಡಿ.
ನಿಮಗೆ ಅರವತ್ತು ರೂಪಾಯಿಗೆ ಸಿಗ್ತಿದೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಯಾರೂ ಅಷ್ಟೇ ಡೈಯಲ್ಲಿ ಅಥವಾ ಹೆನ್ನಾಲಿ ಆಮ್ಲ ಹಾಕಿ, ಹೈಬಿಸ್ಕಸ್ ಹಾಕಿ, ಭೃಂಗರಾಜ ಹಾಕಿ ಅಂತ ಯಾರು ಒತ್ತು ಕೊಟ್ಟು ಮಾಡಲ್ಲ. ಈ ಒತ್ತು ಕೊಟ್ಟು ಮಾಡೋದಿದೆಯಲ್ಲ ಪ್ರಾಡಕ್ಟ್ಸು ತುಂಬ ಬೆನಿಫಿಷಿಯಲ್. ಒಂದು ಬಿಸ್ನೆಸ್ ಬಗ್ಗೆನೇ ಯೋಚನೆ ಮಾಡಿದೆ, ನಮ್ಮ ಕೂದಲು ಆರೈಕೆ ಬಗ್ಗೆ. ಹೌದು, ನಮ್ಮ ಪ್ರಾಡಕ್ಟ್ಸನ್ನ ತಗೊಳ್ತಿದ್ದಾರೆ ಕಸ್ಟಮರ್ಸು, ಅವ್ರು ಯಥೇಚ್ಛವಾಗಿ ಒಳ್ಳೆ ಕ್ವಾಲಿಟಿ ಕೊಡೋಣ ಅಂತ ನೋಡ್ತಾರಲ್ಲ. ಯಟ್ಟಗೆ ನಾನೇನು ಪ್ರಮೋಷನ್ ಮಾಡ್ತಿಲ್ಲ, ನಾನು ಹೇಳ್ತಿದ್ದೀನಿ. ಯಾಕೆಂದರೆ ಒಂದು ಹೆನ್ನಾಲಿ ಇಷ್ಟೆಲ್ಲ ಕ್ವಾಲಿಟೀಸ್ ಇರಬೇಕು ಅಂದರೆ it's really genuine ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇದನ್ನು ತರಿಸಿ ಅರವತ್ತು ರೂಪಾಯಿ ನಾಲ್ಕರಿಂದ ಐದು ಸಲ ಉಪಯೋಗಿಸಿ ಪ್ಯಾಚ್ ಟೆಸ್ಟ್ ಮಾಡಿ. ಯೂಶ್ವಲಿ ಆಯುರ್ವೇದಿಕ್ ಏನು ಗೊತ್ತಾ friends, ninety nine percent actually patch test ಬೇಡ, but on a social platform ನಾನು ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀನಿ ಇದಕ್ಕೆ. ಸೊ ಯೂಶ್ವಲಿ ನೀವೇನು ಮಾಡ್ತೀರಾ, ಹೆನ್ನ ತೊಗೊಂಡು ಬಂದರೆ, ಇವಾಗ ಬ್ಲ್ಯಾಕ್ ಹೆನ್ನ ತೊಗೊಂಬಂದೆ ಅಂತ ಇಟ್ಕೊಳ್ಳಿ, ತೊಗೊಂಬಂದರೆ ಅದಕ್ಕೆ ಆಮ್ಲ ಮಿಕ್ಸ್ ಮಾಡಿಲ್ಲ, ಹೈಬಿಸ್ಕಸ್ ಹಾಕಿರಲ್ಲ, ಭೃಂಗರಾಜ ಹಾಕಿರಲ್ಲ ಅಲ್ವಾ? ಜಸ್ಟ್ ಒಂದು ಹೆನ್ನ, ಒಂದು ಇದು ಮೆಹಂದಿ ಅಂತ ಇರುತ್ತೆ ಕೂದಲಿಗೆ ಹಾಕೋದು. ಸೊ ಇದಿಷ್ಟು ಮಿಕ್ಸ್ ಮಾಡಿ ಇಷ್ಟು ಕ್ವಾಂಟಿಟಿ ಕೊಡ್ತಾ ಇದ್ದಾರೆ ಅಂದರೆ ವರ್ತ್ it ಅಲ್ವಾ, ಸಿಕ್ಸ್ಟಿ ರುಪೀಸು. ಸೊ ನಿಮಗೆಲ್ಲ ಗೊತ್ತಿದೆ ಯಾವ ಬ್ರ್ಯಾಂಡು ಅಂತ. ನಾನು ಆಯುರ್ವೇದ ಬ್ರ್ಯಾಂಡ್ ಬಗ್ಗೆನೇ ಮಾತಾಡ್ತಿದ್ದೀನಿ. ಸುಮಾರು ದಿನದಿಂದ ನಾನು ಕೇಳಿದೆ, ನಮ್ಮ ಸುನಂದ ಮ್ಯಾಮನ್ನು ಥಮ್ಸಪ್ ಹಾಕಿದ್ರು, ಇನ್ನೊಬ್ರು ಥಮ್ಸಪ್ ಹಾಕಿದ್ರು. ಸೊ ಆ ನಿಟ್ಟಿನಲ್ಲಿ ಯಾರ್ಯಾರು ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ, ಓಕೆನಾ? ಜಿನೈನ್ ನಮ್ಮ ಆಯುರ್ವೇದಿಕ್ ನಾನು ಐದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೇನೂ ಪ್ರಾಬ್ಲಮ್ ಇಲ್ಲ, ನನಗೆ ಚೆನ್ನಾಗಿದೆ. ಸುಮಾರು ಜನ ಎಂಬತ್ತು ಪರ್ಸೆಂಟ್ ಮೇಲ್ ಜನಕ್ಕೆ ಪಾಸಿಟಿವ್ ರಿಸಲ್ಟ್ ಬಂದಿದೆ ಅಲ್ವಾ? ಸೊ ಅವ್ರದ್ದು ಮತ್ತೆ ವಾಟ್ಸಪ್ ಲಿಂಕ್ ಹಾಕ್ತೀನಿ, ಪ್ರಮೋಷನೆಲ್ಲ ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ, ಅವ್ರನ್ನೇ ಕೇಳಿ ಬೇಕಾದ್ರೆ ನೀವು. ಫೈನ್, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ನೋಡಿ ನನ್ನ ಕೂದಲು ಒಂದು ಸಲ ನೋಡ್ಕೊಂಬಿಡಿ, ಯಾಕಂದರೆ ನಾನು ವೀಡಿಯೋ ಶೂಟ್ ಮಾಡಿ ಎಷ್ಟು ಸಿಲ್ಕಿ ಆಗಿದೆ ಅಂದರೆ. ಹಿಮ ನೀನು ಬಿಳಿ ಕೂದಲಿತ್ತಾ ಅಂತ ಮಾತ್ರ ಕೇಳಬೇಡಿ. ನಿನ್ನೆ ವೀಡಿಯೋ ನೋಡಿ, ನಿನ್ನೆ ವೀಡಿಯೋ ಆಯಿಲ್ ಮಸಾಜಿಂಗ್ ಮಾಡಿದ್ದೀನಿ, ಮೊನ್ನೆ ವೀಡಿಯೋ ನೋಡಿ ಬಿಳಿ ಕೂದಲೆಲ್ಲ ಕಾಣ್ತಿತ್ತು. ಸೊ ಎಲ್ಲ ಬಿಳಿ ಕೂದಲು ಕಾಣಲಿ ಅಂತಲೇ ಆ ವೀಡಿಯೋಸ್ ನಾನು ಮಾಡಿದ್ದು ನೋಡಿ. ನಾನು ನಲ್ವತ್ತು ವರ್ಷದ ಮೇಲಿದೆ ರೀ, ಹಂಗಂದರೆ ನನಗೆ ಬಿಳಿ ಕೂದಲಿರಲ್ವಾ ಹೇಳಿ? ಸೊ ನಿನ್ನೆ ವೀಡಿಯೋಸ್ ಇವಾಗೇನ ನಿಮಗೆ ಬಿಳಿ ಕೂದಲು ನಾನು ವೀಡಿಯೋ ಮಾಡ್ಬೇಕಾದ್ರೆ ನಿಮಗೆ ಕಾಣಿಸ್ಲಿಲ್ಲ ಅಂತ ಏನಾರು ಕಮೆಂಟ್ ಹಾಕಿದ್ರೆ ನಿಮಗೆ ಬಿಳಿ ಕೂದಲಿತ್ತಾ ಅನ್ನೋಕ್ಕೆ ಮುಂಚೆ ನಿನ್ನೆ ವೀಡಿಯೋ ನೋಡ್ಕೊಂಬನ್ನಿ. ಆಯಿಲ್ ಮಸಾಜ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ನಿನ್ನೆ ನಾನು ಆಯಿಲ್ ಮಸಾಜ್ ಮಾಡಿ ಆಯಿಲ್ ಮಸಾಜ್ ಒಂದು ನೈಟ್ ಬಿಟ್ಬಿಟ್ಟು ಅದ್ರ ಮೇಲೆ ನಮ್ಮ ಮೆಹಂದಿ ಹಾಕ್ಕೊಂಡೆ. ಕೆಲವ್ರು ಹೇಳ್ತಾರಲ್ಲ ಆಯಿಲ್ ಮಸಾಜ್ ಮಾಡಿದ್ಮೇಲೆ ಮೆಹಂದಿ ಅಪ್ಲೈ ಮಾಡಬಾರ್ದು, ಹಿಡ್ಕೊಳ್ಳಲ್ಲ, ಆ ಥರ ಆಯುರ್ವೇದಿಕ್ ಪ್ರಾಡಕ್ಟ್ಸಲ್ಲಿ ಆ ಥರ ಯಾವುದೂ ಇಲ್ಲ. ಸೊ ನಿನ್ನೆ ಆಯಿಲ್ ಮಸಾಜ್ ಮಾಡಿ ಬೆಳಗ್ಗೆ ಎದ್ದು ನಾನು ಡೈ ಅಪ್ಲಿಕೇಶನ್ ಮಾಡಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಹಿಡಿದಿದೆ ಡೈ. ತರ್ಟಿ ಮಿನಿಟ್ಸ್ ಇರಬೇಕು ಫ್ರೆಂಡ್ಸ್, ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಮ್ಲ, ಭೃಂಗರಾಜ್, ಹೈಬಿಸ್ಕಸ್ಸು, indigo, ಹೆನ್ನ ಕಣ್ಣು ಮುಚ್ಕೊಂಡು ಬೈ ಮಾಡಿ. ಅರವತ್ತು ರೂಪಾಯಿ ಎಕನಾಮಿಕಲಿ ಇದು ದುಡ್ಡಿಗೆ ವರ್ತ್ it. ಕ್ವಾ ಪ್ರಾಡಕ್ಟ್ ಕ್ವಾಲಿಟಿ ಅಂತೂ ಮಾತಾಡೋಂಗೆ ಇಲ್ಲ ನೋಡಿ.
ನೋಡಿ ಎಷ್ಟು ಜನ ಕೂತಿದೆ ಡೈ. ಸೊ ಬನ್ನಿ, ಯಾವ ರೀತಿ ನಾನು ಡೈ ಕಲಿಸಿದೆ, ಏನೇನು ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಆಯುರ್ವೇದ ಅವರ ಬ್ಲ್ಯಾಕ್ ಹೆನ್ನ ತೊಗೊಂಡಿದ್ದೀನಿ. ಇದು ಹೆನ್ನ ಅಂದರೆ ನಿಮಗೆ ಡೈ ಥರನೇ ವರ್ಕ್ ಆಗುತ್ತೆ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂದರೆ, ಮಾಮೂಲಿ ನಮಗೆ indigo ಹಾಕ್ತೀವಿ, ಫಸ್ಟು ಹೆನ್ನ ಹಾಕ್ತೀವಿ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡಿದ್ಮೇಲೆ indigo ಹಾಕ್ತೀವಿ, ಅಥವಾ ಹೆನ್ನ ಮತ್ತು indigo two is to one ರೇಷಿಯೋಲಿ mix ಮಾಡಿ ಹಾಕ್ತೀವಿ. ಬಟ್ ಅಷ್ಟೇ ನಾವು ಹಾಕೋದು ಅಲ್ವಾ ಹೆನ್ನ indigo ಅಂದರೆ. ಇವರ ಬ್ಲ್ಯಾಕ್ ಹೆನ್ನಲ್ಲಿ ನಮಗೆ ಭೃಂಗರಾಜ ಇದೆ. ನಿನ್ನೆ ನಾನು ಹೇಳಿದ್ದೀನಿ ಭೃಂಗರಾಜ ಬಗ್ಗೆ, ಓಕೆ. ಮತ್ತು ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಮತ್ತು ಹೈಬಿಸ್ಕಸ್ ಅಂದರೆ ದಾಸವಾಳದ ಹೂಗಳಿದೆ, ಪ್ಲಸ್ ನಮಗೆ ನಲ್ಲಿಕಾಯಿ ಇದೆ. ಅಂದರೆ ನಲ್ಲಿಕಾಯಿ, ದಾಸವಾಳದ ಹೂವು, ಹೆನ್ನ, indigo ಮತ್ತು ಭೃಂಗರಾಜ ಮೂರು ಇದೆ, ಆಯಿತಾ. ಇದು thirty to forty five days ನಮಗೆ ಈ ಡೈ ಇರುತ್ತೆ. ಅಂದರೆ ಈ ಬ್ಲ್ಯಾಕ್ ಹೆನ್ನ ನೀವೇನು ನೀವು ನೋಡ್ತಿದ್ದೀರೋ ಇದು, ಓಕೆನಾ. ಸೊ ಇದು ಸುಮಾರು ಜನ ಕೇಳ್ತಿದ್ರಿ, ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ನಾನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ ಈಗಾಗಲೇ. ಸೊ ಈಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬೆಲೆ ಅರವತ್ತು ರೂಪಾಯಿ. ಓಕೆ, ನಾವು ಬರೀ ಡೈ ಹಚ್ಚೋದು ಮುಖ್ಯ ಅಲ್ಲ, ಡೈ ಜೊತೆ ನಮಗೆ ನರಿಷ್ಮೆಂಟ್ ಬೇಕು. ಆ ನರಿಷ್ಮೆಂಟ್ ನಮ್ಗೆ ಕೊಡೋದೇ ಭೃಂಗರಾಜ, ಆಮ್ಲ ಮತ್ತು ನಲ್ಲಿಕಾಯಿ. ಸೊ ಏನು ಹೇಮ ಚಿಕ್ಕ ಪ್ಯಾಕೆಟ್ಗೆ? ಹೌದು, ನಾವು ಹೆಲ್ದಿಯಾಗಿ ನಾವು ಏನಾದ್ರು ನೋಡಬೇಕು ಅಂತ ನೋಡಿ, ನಿಮಗೆ ಇದಕ್ಕಿಂತ ಕಮ್ಮಿ ಇರುತ್ತೆ ಅನ್ಸುತ್ತೆ ಡೈ, ಕೆಮಿಕಲ್ ಡೈ ನೀವು ಹಾಕೋದು ಅಲ್ವಾ. ಫಾರ್ಟಿ ಫಿಫ್ಟಿ ಕೊಡ್ತೀರಾ. ಇದು ಸುಮಾರು ಸಲ ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡ್ಕೊಳ್ಬೋದು ನೀವು. ಓಕೆ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು thirty to forty minimum thirty days ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ ಎಷ್ಟಾದರೂ ಪರವಾಗಿಲ್ಲ. ಓಕೆ, ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ ನೋಡಿ. ಈ ರೀತಿ ಬರುತ್ತೆ ಪ್ಯಾಕಿಂಗು, ಈ ರೀತಿ ಫೈನ್. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಅದು ನಾವು ಹೇಳ್ದಂಗೆ ಕುಡಿಯೋ ನೀರೇ ಹಾಕಬೇಕು ಫ್ರೆಂಡ್ಸ್, ಟ್ಯಾಪ್ ವಾಟರ್ ಯೂಸ್ ಮಾಡಬೇಡಿ. ಫಿಲ್ಟರ್ ನೀರು ಬರುತ್ತಲ್ಲ ಅದನ್ನೇ ಹಾಕ್ಕೊಳ್ಳೋಣ. ಸೊ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ನಾವು ಕೆಮಿಕಲ್ಸ್ ಹಚ್ಬಿಟ್ಟು ಅರವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಕೆಮಿಕಲ್ಸ್ ತರ್ತೀವಿ, ಅದರಲ್ಲಿ ಏನೂ ಇರೋಲ್ಲ, ಕಪ್ಪಗಾಗೋದಕ್ಕೆ ಹಾಕಿರ್ತಾರೆ ಕೆಮಿಕಲ್ ಅಷ್ಟೇ ಅಲ್ವಾ. ಇದು ಹೆಲ್ದಿಯಾಗಿರೋ ದಾಸವಾಳದ ಹೂವು ನಮಗೆ ನರಿಷ್ಮೆಂಟ್ ಕೊಡುತ್ತೆ ಕೂದಲಿಗೆ. ಆಮ್ಲ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ಅಲ್ವಾ. ಇದನ್ನು ಕಲಿಸ್ಬಿಟ್ಟು ಬಿಡೋದೇನಿಲ್ಲ, ರೆಸ್ಟ್ ಏನು ಮಾಡೋಂಗಿಲ್ಲ, ಡೈರೆಕ್ಟಾಗಿ ನೀವು ಯೂಸ್ ಮಾಡ್ಬೋದು ಇದನ್ನು. ಆಮೇಲೆ ತರ್ಟಿ ಮಿನಿಟ್ಸ್ ಕೂದಲು ಮೇಲೆ ಇರಬೇಕು. ಬನ್ನಿ ಕೂದಲಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನು ಯಾವ ರೀತಿ ಮೆಹಂದಿ ಕಲಸಿಟ್ಟೆ, ಓಕೆ, ಅದರದ್ದು ಇನ್ಸ್ಟ್ರಕ್ಷನ್ಸ್ ಹೇಳಿದ್ದೀನಿ. ಅದರಲ್ಲಿ ಹೈಬಿಸ್ಕಸ್ ಇದೆ, ಹೈಬಿಸ್ಕಸ್ಸು ವಿಟಮಿನ್ ಸಿ, ಆಮ್ಲಾಲಿ ವಿಟಮಿನ್ ಸಿ ಇದೆ. ಹೈಬಿಸ್ಕಸ್ ಅಂದರೆ ದಾಸವಾಳದ. ಈ ಥರ ಒಂದು ಗ್ಲೌಸ್ ತಂದಿಟ್ಕೊಳ್ಳಿ. ಗ್ಲೌಸ್ ಇಲ್ಲ ಅಂದರೂ ಬ್ರಷ್ ಇದ್ದರೆ ಬ್ರಷಲ್ಲಿ ಯೂಸ್ ಮಾಡ್ಕೊಳ್ಳಿ. ಓಕೆ, ಇದೊಂದು ತರ್ಟಿ ಮಿನಿಟ್ಸು ನಮ್ಮ ಕೂದಲಲ್ಲಿ ಇರಬೇಕು. ಆಯಿಲ್ ಇದ್ದರೂ ತೊಂದರೆ ಇಲ್ಲ. ನೋಡಿ, ನಾನು ಗ್ಲೌಸ್ ಸಹಾಯದಿಂದ ಅಪ್ಲೈ ಮಾಡ್ತಾ ಬರ್ತೀನಿ. ಸುಮಾರು ವೀಡಿಯೋಸಲ್ಲಿ ನಾನು ಶೋ ಮಾಡಿದ್ದೀನಿ ನನಗೆ ವೈಟ್ ಹೇರ್ಸ್ ಇದೆ ಅಂತ. ಫೈನ್. ಯಾರ್ಯಾರು ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದ್ದೀರೋ ನೋಡಿ, ನೋಡಿಲ್ಲ ಅಂದರೆ, ಯಾಕೆಂದರೆ ನನಗೂ ವೈಟ್ ಹೇರ್ಸ್ ಇದೆ. ನೋಡಿ, ಮುಂಭಾಗ ಈ ಥರ ಇದೆ. ಒಂದೇ ಕೈಯಲ್ಲಿ ನೀವು ಪಾರ್ಟಿಷನ್ ಮಾಡಿ ಹಚ್ಬೋದು. ನಾನು ಸ್ವಲ್ಪ ಕ್ವಾಂಟಿಟೀಲಿ ಕಲಿಸ್ಕೊಡಿದ್ದೀನಿ. ಸುಮಾರು ಜನ ಡೈ ಡೈ ಅಂತ ಕೇಳ್ತಿದ್ರಲ್ಲ ನೋಡಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅವತ್ತು. ನಾನು ಇಂಟೀರಿಯರ್ ಬಿಳಿ ಕೂದಲಿಗೆಲ್ಲ ಹಚ್ತಾ ಇಲ್ಲ, ಸುಮ್ಮನೆ ಮುಂದ್ಗಡೆ ಮಾತ್ರ, ಯಾಕಂದರೆ ಕಮ್ಮಿ ಕ್ವಾಂಟಿಟಿ ಕಲಿಸಿದ್ದೀನಿ ನಾನು. ನೀವು ಪೂರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಲಿಸ್ಕೊಡ್ಬೋದು. ಫೈನ್. ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ನಿಮ್ಗೆ ಏನಾದ್ರು ಇರಿಟೇಷನ್ ಆ ಥರ ಈ ಥರ ಆದರೆ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ. ನನಗೆ ಆ್ಯಕ್ಚುಲಿ ಮುಂಭಾಗ ಅಷ್ಟೇ ನನಗೆ ಬಿಳಿ ಕೂದಲಿರೋದು, ಮತ್ತು ಒಳಗಡೆ ಇದೆ ನೋಡಿ, ಈ ಕಡೆ ಎಲ್ಲ ಇದೆ.
ಆಲ್ಮೋಸ್ಟ್ ನನಗೆ ಮುಂಭಾಗ ಇದೆಯಲ್ಲ, ಮತ್ತು ಒಳಗಡೆ ಇದೆ, ಆ ಒಳಗಡೆ ಇರೋ ಕೂದಲಿಗೆ ನಾನು ನೆಕ್ಸ್ಟ್ ಹಾಕ್ತೀನಿ ನೋಡಿ. ಇಲ್ಲಾಂದರೆ ಹೆನ್ನ ಒಂದು ಸಲ ಮತ್ತು indigo ಒಂದು ಸಲ ಅಪ್ಲೈ ಮಾಡ್ತಿದ್ವಿ ಅಲ್ವಾ. ಸೊ ಇದು ಬೆಸ್ಟು. ಮುಂಭಾಗಕ್ಕೆ ಹಾಕಿದ್ದೀನಿ. ಇದನ್ನು ರೀಯೂಸ್ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ತೊಳೆದು ತೊಳೆದು ಒಣಗಾಕೊಳ್ತೀನಿ. ಸೊ ನಮ್ಗೆ ಯಾವುದೂ ವೇಸ್ಟ್ ಆಗಲ್ಲ, ಓಕೆನಾ. ಇದೊಂದು ತರ್ಟಿ ಮಿನಿಟ್ಸಲ್ಲಿ ಆಮೇಲೆ ವಾಶ್ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಫೈನ್. ಇನ್ನೊಂದು ತರ್ಟಿ ಮಿನಿಟ್ಸ್ ಇರಬೇಕು. ಮತ್ತು ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ ಫ್ರೆಂಡ್ಸ್. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೂ ಉಪಯೋಗಿಸ್ಬೇಡಿ. ಪ್ಯಾಚ್ ಟೆಸ್ಟ್ ಆದ ಆದರೂ ನಿಮಗೆ ಏನಾದ್ರು ಇರಿಟೇಷನ್ ಥರ ಏನಾರು ಆಯಿತು ಅಂದರೆ ಇಮಿಡಿಯೇಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ಬಟ್ ಆಯುರ್ವೇದ ಯೂಶಲಿ ಯಾರಿಗೂ ಇದು ಮಾಡಲ್ಲ, ನೆಗೆಟಿವ್ ಇರಲ್ಲ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದೊಂದು ತರ್ಟಿ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ತರ್ಟಿ ಮಿನಿಟ್ಸ್ ಆಯಿತು. ಈಗ ನಾನು ವಾಶ್ ಮಾಡಿ ಪೇ ಇದನ್ನು ಕೂದಲು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ನೋಡಿ, ಸುಮಾರಷ್ಟು ಡ್ರೈ ಆಗಿದೆ ನೋಡಿದ್ರಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ನಿಮ್ಗೆ ಏನಾರು ಡೌಟ್ ಇತ್ತು ಅಂದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಬಟ್ ನಮ್ಮ ರೆಗ್ಯುಲರ್ ಸಬ್ಸ್ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೆ, ವಸಂತಿ ಮ್ಯಾಮ್ ಆಗಿರ್ಬೋದು, ಸುನಂದ ಮ್ಯಾಮ್ ಆಗಿರ್ಬೋದು, ನಮ್ಮ ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ನಮ್ಮ ಶಿಲ್ಪಾಮೂರ್ತಿ ಮ್ಯಾಮ್ ಆಗಿರ್ಬೋದು, ದಯವಿಟ್ಟು ನಾನು ಒಂದು ಬೈ ಮಾಡಿ ಬೈ ಮಾಡಿ ನೋಡಿ, ಓಕೆನಾ. ಇನ್ನು ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವರೆಲ್ಲ ನಿರ್ಮಲಾ ರಾಜು ಅವರಾಗಿರ್ಬೋದು, ನಮ್ಮ ರೋಹಿಣಿ ರವಿ ಅವರಾಗಿರ್ಬೋದು. ಅಂದರೆ ನಿಮಗೆ ಬಿಳಿ ಕೂದಲಿತ್ತು ಅಂದರೆ ಓಕೆನಾ. ಸೊ ಬೈ ಮಾಡಿ. ಬ್ಲ್ಯಾಕ್ ಹೆನ್ನ ವೆರಿ ಗುಡ್, ನರಿಷ್ಮೆಂಟು ಅಷ್ಟೇ. ಅದು ಕೂದಲು ಕಪ್ಪಗಾಗೋದ್ರ ಜೊತೆ ಒಳ್ಳೆ ನರಿಷ್ಮೆಂಟು ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಡೈದು ಬರುತ್ತೆ, ಓಕೆ, ಇನ್ನು ಸ್ವಲ್ಪ ದಿನದಲ್ಲಿ, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸಂಜೆ ಡಾರ್ಕ್ ಸರ್ಕಲ್ಸ್ ಸೀರೀಸ್ ಸ್ಟಾರ್ಟ್ ಆಗುತ್ತೆ, ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.